ಗದ್ದೆಕಣ್ಣೂರಿನ ಕೆಂಚಣ್ಣನವರ ಶ್ರೀಮತಿ ಗೌರಮ್ಮ ಕೃಷ್ಣಪ್ಪ ಮಕ್ಕಳು ಮತ್ತು ಕುಟುಂಬಸ್ಥರಿಂದ ಸಂಕ್ರಾಂತಿ ಸಂಭ್ರಮ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತಾಲೂಕಿನ ಗದ್ದೆಕಣ್ಣೂರು ಗ್ರಾಮದ ರೈತರು ಮಂಗಳವಾರ ರಾಸುಗಳನ್ನು ಕಿಚ್ಚಾಯಿಸಿ ಸಂಭ್ರಮಿಸಿದರು. ಗದ್ದೆಕಣ್ಣೂರಿನ ಕೆಂಚಣ್ಣನವರ ಶ್ರೀಮತಿ ಗೌರಮ್ಮ ಕೃಷ್ಣಪ್ಪ ಮಕ್ಕಳು ಮತ್ತು ಕುಟುಂಬಸ್ಥರಿಂದ ಅದ್ದೂರಿಯಾಗಿ ಸಂಕ್ರಾಂತಿ ಆಚರಿಸಲಾಯಿತು. ಹಾಗೂ ತಮ್ಮ ಎತ್ತುಗಳು, ಹಸುಗಳು, ಕರುಗಳು ಹಾಗೂ ಮೇಕೆ ಕುರಿಗಳಿಗೆ ಅರಿಶಿನ ಬಣ್ಣ ಹಚ್ಚಿ, ಕೊಂಬುಗಳಿಗೆ ವಿವಿಧ ಬಣ್ಣ ಹಾಕಿ, ಹೂಗಳಿಂದ ಸಿಂಗರಿಸಿ ಸಂಕ್ರಾಂತಿ ಸಂಭ್ರಮಕ್ಕೆ ಕಳೆ ತಂದರು. ಈ ವೇಳೆ ಮಾತನಾಡಿದ ರೈತ ಸುರೇಶ್ ಬಾಬು ಗೌಡ, ಸನಾತನ ಧರ್ಮದ ಸಂಕ್ರಾಂತಿ ಹಬ್ಬವು ರೈತರ ಜೀವನಾಡಿಯಾಗಿದೆ. ನಮ್ಮ ಒಳನಾಡಿಯಾಗಿರುವ ಹಸು, ಎತ್ತು, ಕರುಗಳನ್ನು ದೇವರ ಸಮಾನರಂತೆ ಪೂಜಿಸುತ್ತೇವೆ. ಉತ್ತಮ ಮಳೆ ಬೆಳೆಯಾಗಿ ಸರ್ವ ಸಕಲ ಜೀವರಾಶಿಗಳಿಗೂ ಒಳ್ಳೆಯದಾಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕೆಂಚಣ್ಣನವರ ಶ್ರೀಮತಿ ಗೌರಮ್ಮ ಕೃಷ್ಣಪ್ಪ ಮಕ್ಕಳು ಹಾಗೂ ಕುಟುಂಬಸ್ಥರು ಹಾಗೂ ಇತರರು ಹಾಜರಿದ್ದರು.
ಇದ್ದದೆ ಅಲ್ಲಿ.
ನೋಡ್ರಿ ಈ ಕಡೆ.
ಅವರಷ್ಟು ಅವ್ರು ಬರ್ತಾ ಇರ್ಲಿ.
ಝೂಮ್ ಹಾಕೊಳ್ಳ. ಏಯ್, ಸೈಡಿಗೆ ಬರ. ಅಯ್ಯೋ ಹುಡುಗನ್.
ಗದ್ದೆಕಣ್ಣೂರು ಸಂಕ್ರಾಂತಿ ಹಬ್ಬ ನಮ್ಮ ಹಿರೀಕರು ಏನು ಮಾಡ್ಕೊಂಬಂದಿದ್ದಾರೆ ಅಂದರೆ, ಇಲ್ಲಿ ಫಸ್ಟ್ ದಿವಸನೇ ಶಂಕರನ ಹುಟ್ಟಿದ ದಿವಸನೇ ಸಂಕ್ರಾಂತಿ ಹಬ್ಬ ಮಾಡೋದು. ವರ್ಷ ವರ್ಷನೂ ನಮ್ಮೂರಲ್ಲಿ ಊರು ಜ ಎಲ್ಲರೂ ಸೇರಿ ಮಾಡೋಂಥ ಹಬ್ಬ ಇದು. ನಾವು ವಿಶೇಷವಾಗಿ ಮಾಡೋದಂದರೆ ಸಂಕ್ರಾಂತಿ ಹಬ್ಬನೇ. ನಾವು ನಮ್ಮ ಮನೆಯಲ್ಲಿ ನಮ್ಮ ತಾತ ನಮ್ಮ ತಂದೆ ನಾವು ಮಾಡ್ಕೊಂಬರ್ತಾ ಇರ್ತಕ್ಕಂಥ ಪದ್ಧತಿನ ನಾವು ಅದನ್ನೇ ಅನುಸರಿಸ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ಸಂಕ್ರಾಂತಿ ಹಬ್ಬದ ದಿವಸ ಎಲ್ಲರ ಸಮ್ಮುಖದಲ್ಲಿ, ಊರು ಹಿರಿಯರ ಸಮ್ಮುಖದಲ್ಲೂ ನಾವು ಹಬ್ಬ ಮಾಡ್ತಾಯಿದ್ದೀವಿ ಸರ್. ವಿಜೃಂಭಣವಾಗಿ ಆ ಬಸವೇಶ್ವರನ ಬೆಳಗಿಂದ ಮೇವು ಹೊಟ್ಟೆ ತುಂಬ ಮೇವು ಕೊಟ್ಟು ಪ್ರತಿನಿತ್ಯ ಯಾವ ರೀತಿ ಕೊಡ್ತೀವಿ ಆ ರೀತಿಯೇ ಕೊಡ್ತೀವಿ. ವಿಶೇಷವಾಗಿ ಇವತ್ತು ಮೈ ತೊಳೆದು ಅವಾಗೆ ವಿಶೇಷವಾದ ಅಲಂಕಾರ ಮಾಡಿ ಹಬ್ಬ ಮಾಡ್ತೀವಿ
ಎಷ್ಟು ವರ್ಷದಿಂದ ಎತ್ತುಗಳು ಕಟ್ತಾ ಇದ್ದೀರಾ ನೀವು?
ಸರ್. ನಮ್ಮ ನನ್ನ ನನಗೆ ಒಂದು ಹದಿನೈದು ಹದಿನಾರು ವರ್ಷದಿಂದ ನಾನು, ಅದಕ್ಕೆ ಮೊದಲಿಂದ ನಮ್ಮ ತಂದೆ ಅವರು, ಅದಕ್ಕೆ ಮೊದಲು ಅವ್ರ ತಂದೆ, ಇದೇ ನಡ್ಕೊಂಬರ್ತಾಯಿದೆ
ಏನಕ್ಕೆ ಕಟ್ಟಬೇಕು ಅನ್ಸ ನಿಮ್ಮ ಮನಸ್ಸಲ್ಲಿ?
ಸರ್. ಈ ಬಸವಣ್ಣ ಸೇವೆ ಮಾಡೋದ್ರಲ್ಲಿ ಏನೋ ಒಂಥರ ನಮಗೆ ಖುಷಿ ಇದೆ. ಇದರಿಂದ ಚೆನ್ನಾಗಾಗಿದ್ದೀವಿ ನಾವು. ನಾವು ಇದರಿಂದ ಏನು ಹಾಳಾಗಿಲ್ಲ, ಇದರಿಂದ ಬೆಳೀತಾನೆ ಇದೀವಿ. ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಆಗ್ತಾ ಇದೀವಿ ಹೊರತು ನಮ್ಗೆ ಇದರಿಂದ ಏನು ನಷ್ಟ ಇಲ್ಲ. ಆ ಬಸವಣ್ಣ ಸೇವೆ ಮಾಡಬೇಕು ಅನ್ನೋದು ನಮಗೆ ಅಂಟು ಬಂದಿದೆ ಸರ್ ನಮ್ಮ ಮನೆ ಸ್ಥಾನದಲ್ಲಿ.
ಊರಲ್ಲಿ ಯಾವ ಥರ ಆಚರಣೆ? ಊರಲ್ಲಿ ಊರಲ್ಲಿ
ಊರಲ್ಲಿ ಅಷ್ಟೇ ಸರ್, ಅವ್ರವ್ರ ಅವ್ರವ್ರಿಗೆ ಇದ್ರದಕ್ಕೋಸ್ಕರ ಅವ್ರು ಮಾಡ್ಕೊ ಮಾಡ್ತಾರೆ. ಎಲ್ಲರೂ ಅವ್ರವ್ರ ಕೆಪಾಸಿಟಿ ಕೊಟ್ಟು ಹೆಂಗೆ ಮಾಡಬೇಕು ಆ ಥರ ಆಚರಿಸ್ತಾರೆ. ಅಂದರೆ ಊರ ಸಮ್ಮುಖದಲ್ಲಿ ಎಲ್ಲರೂ ಹಿರಿಯರ ಸಮ್ಮುಖದಲ್ಲೇ ಹಬ್ಬ ಮಾಡೋದು
ಇಲ್ಲಿ ನೀವು
ಸರ್. ನಮ್ಮ ಅಣ್ಣ ತಮ್ಮಂದಿರು ಎಲ್ಲ ಹಬ್ಬಕ್ಕೂ ನಾವು ಸೇರ್ತೀವಿ,
ಈ ಕಡೆ ನೋಡೋಣ.
ಪ್ರತಿಯೊಂದು ಹಬ್ಬಕ್ಕೂ ಸೇರ್ತೀವಿ ಸರ್ ನಾವು.
ಸೇರ್ತೀವಿ. ಕರ್ನಾಟಕದಲ್ಲಿ ನಾಡಿನ ಸಮಸ್ಯೆ ಜನತೆಗೆಲ್ಲ ಕೇಳ್ಕೊಳ್ಳೋದೇನೆಂದರೆ, ಮನೆಗೆ ಒಂದು ಜೊತೆ ಹಳ್ಳಿ ಕಾರ್ ಹೋರಿ ಕಟ್ಟಬೇಕು, ಹಳ್ಳಿ ಕಾರ್ನ ಬೆಳೆಸಬೇಕು, ಪ್ರತಿಯೊಬ್ಬರು ಹಳ್ಳಿ ಕಾರ್ ಮೇಯಿಸ್ಬೇಕು ಅನ್ನೋದೇ ನನ್ನ ಒಂದು ಇದು ಈ ಉದ್ದೇಶ. ಈ ಹಬ್ಬದ ಪಕ್ಷವಾಗಿ ಎಲ್ಲರಿಗೂ ಕೇಳೋದಂದ್ರೆ, ಸಂಕ್ರಾಂತಿ ಹಬ್ಬದ ಎಲ್ಲರೂ ನಾಡಿನ ಸಮಸ್ತ ನಾಡಿನ ಜನತೆಗೂ ಶುಭಾಶಯಗಳು.